ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ಚಿಕ್ಕಲಿಂಗೇಗೌಡ ಅಂತ, ತಂಡಸನಹಳ್ಳಿ.
ಯಾವ ಊರವರು ಸರ್? ಸರ್, ಈಗ ಇಲ್ಲಿ MP election sir. ಈಗ ನಮ್ಮ ಸ್ಟಾರ್ ಚಂದ್ರು ಅವರು ಕಾಂಗ್ರೆಸ್ಸಿಂದ ನಿಂತಿದ್ದಾರೆ, ಮತ್ತೆ BJP ಮೈತ್ರಿ, JDS BJP ಮೈತ್ರಿಯಿಂದ ಕುಮಾರಸ್ವಾಮಿ ಅವರು ನಿಂತಿದ್ದಾರೆ. ಯಾರು ಬಂದರೆ ಪರವಾಗಿಲ್ಲ
ಈ ನಮ್ಮ ಮಂಡ್ಯದಲ್ಲಿ ರೈತಾಪಿ ವರ್ಗದ ಜನನೇ ಜಾಸ್ತಿ ಇರೋದು. ಹಾಗಾಗಿ ರೈತರ ಕಷ್ಟ ಗೊತ್ತಿರೋದೇ ದೇವೇಗೌಡ ಕುಮಾರಸ್ವಾಮಿ ಅವ್ರಿಗೆ. ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರು ಅಭೂತಪೂರ್ವವಾದ ಲೀಡಲ್ಲಿ ಮಂಡ್ಯ ಕ್ಷೇತ್ರದಿಂದ ಆಯ್ಕೆಯಾಗಿ ಸೆಂಟ್ರಲಲ್ಲಿ ಅವರು ಕೃಷಿ ಸಚಿವರಾಯ್ತಾರೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಿಮ್ಮ ಮಾಧ್ಯಮದ ಮುಖೇನ ನಾನು ಎಲ್ಲ ಮತದಾರ ಬಂಧುಗಳಲ್ಲಿ ವಿನಂತಿ ಮಾಡ್ತೀನಿ, ರೈತರು ಯಾವುದೇ ಫಲಾಪೇಕ್ಷೆ ಪಡೆದೇನೆ ತನ್ನ ಬೆಳೆಗೆ ಬೆಲೆ ಇದೆಯೋ ಇಲ್ವೋ ತಾನೇ ಬೆಳೆದು ತಾನೇ ಅದನ್ನು ಮಾರುಕಟ್ಟೆಗೆ ಬಿಡ್ತಾನೆ, ಅವನಿಗೆ ನಿಗದಿಯಾದ ಬೆಲೆ ಇಲ್ಲ. ಇವತ್ತು ಕುಮಾರಸ್ವಾಮಿಯವ್ರಿಗೆ ಏನಾರು ಶಾಶ್ವತವಾದ ಅಧಿಕಾರ ಸಿಕ್ಕಿದ್ರೆ, ಅವಧಿ ಪೂರ್ತಿ ಸಿಕ್ಕಿದ್ರೆ, ರೈತರನ್ನ ಏನಿವತ್ತು 25 ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ, ಸಂಪೂರ್ಣವಾಗಿ ರೈತರ ಸಾಲಮುಕ್ತರನ್ನಾಗಿ ಮಾಡೋದ್ರಲ್ಲಿ ಮತ್ತು ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಮತ್ತು ಕಾವೇರಿ ವಿಚಾರದಲ್ಲಿ ಕುಮಾರಣ್ಣವರು ದೇವೇಗೌಡರು ಗೊತ್ತಿರುವಷ್ಟು ಅದಕ್ಕೆ ನಾರಿಮನ್ನವರು ಒಬ್ಬರು ಹಿರಿಯ ವಕೀಲರಿದ್ದರು, ಅವರೀಗ ಅಕಾಲಿಕವಾಗಿ ನಿಧನರಾಗಿದ್ದಾರೆ ವಯಸ್ಸಾದದಿಂದ. ಇವತ್ತೇನಾದ್ರೂ ಕಾವೇರಿನ ನಾವು ಉಳಿಸ್ಬೇಕು ಅಂತಂದರೆ ಮಂಡ್ಯ ಕ್ಷೇತ್ರದಿಂದ ಅಭೂತಪೂರ್ವವಾದ ಲೀಡಲ್ಲಿ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕು. ಅವರು ಮಂಡ್ಯಕ್ಕೆ ಬಂದಿರೋದೇ ನಮ್ಮ ಅದೃಷ್ಟ. ಅವ್ರು ಇದುವರೆಗೂ ಯಾವತ್ತೂ ಬಂದಿರಲಿಲ್ಲ. ಲಾಸ್ಟ್ ಟೈಮು ತಮ್ಮ ಮಗನ್ನ ನಿಲ್ಲಿಸಿದ್ರು. ನಿಲ್ಲಿಸಿದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಸೇರಿ ಒಬ್ಬರ ಮೇಲೆ ಗದಾಪ್ರಹಾರ ಮಾಡಿದಾಗ್ಲೂ ಅದೇ ನಿಖಿಲ್ ಕುಮಾರಸ್ವಾಮಿಯವರು ದೇವೇಗೌಡರು ಮೊಮ್ಮಗ, ಕುಮಾರಸ್ವಾಮಿಯವ್ರ ಮಗ ಅನ್ನುವ ಒಂದು ದೃಷ್ಟಿಯಿಂದ 5.75 ಲಕ್ಷ ಓಟ್ ತಗೊಂಡ್ರು. ಜನ ಅವತ್ತು ಕೈ ಬಿಟ್ಟಿಲ್ಲ. ಅವ್ರು ಇವತ್ತು ನಮ್ಮ ಸೋಲು ಅಂತ ಅಂತ ಇಲ್ಲ. ಆದರೆ ಪ್ರತಿಯೊಬ್ಬ ಮತದಾರ ತನ್ನ ಬುದ್ಧಿಶಕ್ತಿಯಿಂದ ಹೊರೆಹೊತ್ತ ಮಹಿಳೆ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರ ರೈತರ ಕೈನ ಬಲಪಡಿಸೋಕೆ ಕುಮಾರಸ್ವಾಮಿನ ಕೇಂದ್ರಕ್ಕೆ ಕಳಿಸ್ಕೊಡ್ಬೇಕಾಗಿದೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ರೈತ ಮತ ಬಾಂಧವರು 17ರಿಂದ 18 ಲಕ್ಷ ಓಟಿದೆ. ಅಭೂತಪೂರ್ವವಾದ ಲೀಡಲ್ಲಿ ಕುಮಾರಸ್ವಾಮಿ ಅವರನ್ನ ಜಯಗಳಿಸ್ಕೊಡ್ಬೇಕು ಅಂತ ವಿನಮ್ರತೆಯಿಂದ ಕೇಳ್ಕೊಳ್ತೀನಿ.
ಸರ್? ಕೇಂದ್ರದಲ್ಲಿ ಮೋದಿಯವ್ರ ಬಗ್ಗೆ ಏನು? ಮೋದಿಯವರು 10 ವರ್ಷ ಆಯ್ತು.
ಮೋದಿಯವರು ನಾನು ಕಂಡಂಗೆ ಇವತ್ತೇನಾದ್ರೂ ಈ ದೇಶ ಸುಭದ್ರವಾಗಿದೆ ಅಂದರೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದರೂ ಖ್ಯಾತಿ ಪಡೆದಿದೆ ಅಂದರೆ ಅದಕ್ಕೆ ಕಾರಣ ಮೋದಿಯವರು ಆಗ್ತಾರೆ. ಖಂಡಿತವಾಗಲೂ ಮೋದಿ ಇರೋದ್ರಿಂದ ಭಾರತ ಸರ್ಕಾರ ಸಮೃದ್ಧಿಯಾಗಿದೆ. ಅಲ್ಪ ಸ್ವಲ್ಪ ತೊಂದರೆಗಳಾಗಿರ್ತವೆ, ಇಲ್ಲ ಅಂತಲ್ಲ. ಅದನ್ನೆಲ್ಲ ಸರಿಪಡಿಸ್ಬೇಕು ಅಂದಾಗ ಈಗ 60 ವರ್ಷ ದೇಶ ಆಳದಂಥ ಕಾಂಗ್ರೆಸ್ಸು ಈ ಮಟ್ಟಕ್ಕೆ ಈ ವಿಶ್ವನ ತಗೊಂಡು ಹೋಗಿರಲಿಲ್ಲ ಭಾರತನ. ಬಟ್ ಮೋದಿಯವ್ರಿಗೆ ಇನ್ನೂ ಒಂದು ಅವಧಿ ಕೊಟ್ಟು ಅದೇ ಸಚಿವ ಸಂಪುಟದಲ್ಲಿ ಕುಮಾರಸ್ವಾಮಿಯವರು ಇದ್ದರೆ ದೇವೇಗೌಡರ ಸಹಕಾರ ಅವ್ರಿಗೆ ಬೇಕೇ ಬೇಕು ಅಂತ ಅವ್ರು ಕೈ ಬೇಡಿ ಕೇಳ್ಕೊತಾರೆ. ಅದನ್ನು ಯಾವತ್ತೂ ಯಾರೂ ರೈತರು ಮರಿಬಾರ್ದು. ನಾವೆಲ್ಲ ರೈತರು, ದೀನದಲಿತರು, ಹಿಂದುಳಿದವರು, ಪ್ರತಿಯೊಬ್ಬ ಮತದಾರನೂ ಕುಮಾರಸ್ವಾಮಿನ ಅಭೂತಪೂರ್ವ ಗೆಲ್ಲಿಸಿಕೊಡೋದ್ರ ಮುಖಾಂತರ ಈ ಒಂದು ಮಂಡ್ಯ ಜಿಲ್ಲೆಗೆ ಏನು ಲೋಕಸಭಾ ಸ್ಥಾನ ಇದೆ, ಈ ಒಂದು ಸ್ಥಾನಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ಖಂಡಿತ ಬರೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಕುಮಾರಸ್ವಾಮಿಯವರು ಅಭೂತಪೂರ್ವ ಗೆಲ್ತಾರೆ.
ಎಲ್ಲರ ಸಹಕಾರ ಇದೆ. ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನೊಂದು ಮನವಿ ಮಾಡ್ತೀನಿ, ದಯಮಾಡಿ ಅನ್ಯತಾ ಭಾವಿಸ್ತೇನೆ. JDSನ ಯಾವುದೇ ಒಂದು ಪ್ರಚಾರ ಇದ್ರೂ ನಿಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ತಲುಪಬೇಕು. ಈಗೆಲ್ಲ ಸುದ್ದಿ ಮಾಧ್ಯಮ ಭಾಳ ಬೇಗ ಜನಗಳ ಮನಸ್ಸು ತಲುಪ್ತದೆ. ಮೋದಿಯವ್ರ ಸಹಕಾರ, ದೇವೇಗೌಡರ ಆಶೀರ್ವಾದ, ಕುಮಾರಸ್ವಾಮಿಯವರು ಈ ಎಲ್ಲ ಮತದಾರರ ಪ್ರೀತಿ ವಿಶ್ವಾಸದಿಂದ ಅಭೂತಪೂರ್ವವಾಗಿ ಗೆಲ್ತಾರೆ ಸರ್.